ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ಹೆಸರುಬೇಳೆ, ತೆಂಗಿನಕಾಯಿ ಹಾಲು ಮತ್ತು ಶಾವಿಗೆಯಿಂದ ಒಂದು ಪಾಯಸ ಮಾಡ್ತಾಯಿದ್ದೀನಿ. ಇದಂತೂ ತುಂಬಾ ರುಚಿಯಾಗಿರುತ್ತೆ. ಈ ಥರ ಗ್ಲಾಸಲ್ಲಿ ಒಂದು ಮುಕ್ಕಾಲು ಗ್ಲಾಸಷ್ಟು ಹೆಸರುಬೇಳೆ ತಗೊಂಡಿದ್ದೀನಿ. ನಾನು ಗ್ಲಾಸ್ ಅಳತೆಯಲ್ಲಿ ಮಾಡ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಕ್ಲೀನಾಗಿ ಹುರ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಈ ರೀತಿ ಹುರ್ಕೊಂಡಿದ್ದೀನಿ. ನಾನು ತುಪ್ಪ ಏನು ಹಾಕ್ಕೊಂಡಿಲ್ಲ, ಹಾಗೆ ಹುರ್ಕೊಂಡಿದ್ದೀನಿ. ಇದು ಸ್ವಲ್ಪ ತಣ್ಣಗಾದ್ಮೇಲೆ 4 ಟೈಮ್ ತೊಳ್ಕೊಂಡು ಅದೇ ಗ್ಲಾಸಲ್ಲಿ 3 ಗ್ಲಾಸು ನೀರು ಹಾಕಿ ಇದನ್ನು ಬೇಯಿಸ್ಕೊತೀನಿ. ಒಂದು ಕುಕ್ಕರ್ ಕ್ಯಾಪ್ ಮುಚ್ಚಿ. ಹೆಸರುಬೇಳೆ ಹುರ್ಕೊಂಡಿರೋದ್ರಿಂದ ಇದು 3 ವಿಸಲ್ ಬಂದರೆ ಸಾಕು, ಕ್ಲೀನಾಗಿ ಬೆಂದಿರುತ್ತೆ ಹೆಸರುಬೇಳೆ. ಇದು ಕುಕ್ಕರ್ ಕೂಗೋಷ್ಟರಲ್ಲಿ ನಾನು ತೆಂಗಿನಕಾಯಿ ಹಾಲು ಬೇಕು, ಅದಕ್ಕೆ ತೆಂಗಿನಕಾಯಿ ರೆಡಿ ಮಾಡ್ಕೊತೀನಿ. ನೋಡಿ, ಅರ್ಧ ತೆಂಗಿನಕಾಯಿ ತಗೊಂಡಿದ್ದೀನಿ. ಒಂದು ತೆಂಗಿನಕಾಯಲ್ಲಿ ಅರ್ಧ ಭಾಗ ತಗೊಂಡು ಈ ಥರ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ರುಬ್ಕೊತೀನಿ. ರುಬ್ಕೊಂಡು ಒಂದು ಗ್ಲಾಸಲ್ಲಿ ನೀರು ಹಾಕ್ಕೊಂಡು ಮತ್ತೆ ರುಬ್ಕೊಂಡು, ಇದು ಹಾಲು ಬೇಕು, ಅದಕ್ಕೆ ಈ ಥರ ಗ್ಲಾಸಲ್ಲಿ ನೀರು ಹಾಕ್ಕೊಂಡು ಮತ್ತೆ ರುಬ್ಕೊಂಡು ಹಾಲು ತಗೊತಾ ಇದ್ದೀನಿ. ನೋಡಿ, ಇಷ್ಟು ಹಾಲಾಗೈತೆ. ಮತ್ತು ಅದೇ ಸ್ವಲ್ಪ ತೆಂಗಿನಕಾಯಿ ಹಾಕಿ ಜಾರಿಗೆ ರುಬ್ಕೊಂಡು ಇನ್ನು ಸ್ವಲ್ಪ ಹಾಲು ತಗೊಂಡಿದ್ದೀನಿ. ಇಷ್ಟು ಆಗೈತೆ ಹಾಲು. 2 ಟೈಮ್ ರುಬ್ಬಿರೋದ್ರಿಂದ ಇಷ್ಟು ಹಾಲು ರೆಡಿ ಆಗೈತೆ. ಇಲ್ಲಾಂದ್ರೆ ಒಂದು ನಾವು ತಗೊಂಡಿದ್ವಲ್ಲ ಹೆಸ್ರು ಬೇಳೆ, ಆ ಗ್ಲಾಸಲ್ಲಿ ಒಂದು 2.5 ಗ್ಲಾಸಷ್ಟು ಹಾಲು ಆಗೈತೆ ತೆಂಗಿನಕಾಯಿ ಹಾಲು. ನಾನಿವತ್ತು ಬೆಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಬೆಲ್ಲ ಕರಗಬೇಕು. ಅದಕ್ಕೆ ಒಂದು ಹೆಸ್ರುಬೇಳೆ ತಗೊಂಡಿರೋಂಥ ಗ್ಲಾಸಲ್ಲಿ 1.5 ಗ್ಲಾಸಷ್ಟು ಬೆಲ್ಲ ಹಾಕ್ಕೊಂಡು ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಕರಗಿಸ್ಕೊತೀನಿ ಬೆಲ್ಲನ. ಇದ್ರಲ್ಲಿ ಸ್ವಲ್ಪ ಮಣ್ಣಿರುತ್ತೆ, ಅದಕ್ಕೆ ಫಿಲ್ಟ್ರ್ ಮಾಡ್ಕೋಬೇಕು. ಅದಕ್ಕೆ ಬೆಲ್ಲ ಕರಗೋಷ್ಟರಲ್ಲಿ ಒಂದು ಬಾಣಲಿ ಇಟ್ಕೊಂಡು 1 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ಕ್ಲೀನಾಗಿ ಹುರ್ಕೊತೀನಿ. ಬಾದಾಮಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಗೋಡಂಬಿನೂ ಹಾಕ್ಕೊಂಡು ಒಂದು ಅರ್ಧ ನಿಮಿಷ ಹುರ್ಕೊಂಡಿದ್ದಾದಮೇಲೆ ಲೋ ಫ್ಲೇಮಲ್ಲಿ ಆಮೇಲೆ ದ್ರಾಕ್ಷಿ ಹಾಕ್ಕೊತೀನಿ. ದ್ರಾಕ್ಷಿ ಹಾಕಿ ಒಂದು ಅರ್ಧ ನಿಮಿಷ ಹುರಿದಾದ್ಮೇಲೆ ಇದನ್ನ ಎತ್ತಿ ಒಂದು ಕಪ್ಗೆ ಎತ್ತಿಟ್ಕೊತೀನಿ. ದ್ರಾಕ್ಷಿ ಗೋಡಂಬಿ ಹಾಕಿ 1 ನಿಮಿಷ ಹುರ್ಕೊಂಡ್ರೆ ಸಾಕು ಲೋ ಫ್ಲೇಮಲ್ಲಿ. ನೋಡಿ, ಇಷ್ಟು ಕಲರ್ ಚೇಂಜ್ ಆಗಿದ್ರೆ ಸಾಕಾಗುತ್ತೆ. ಇಷ್ಟಾಗೈತೆ, ಎತ್ತಿಟ್ಕೊತೀನಿ. ನನ್ನ ಯೂಟ್ಯೂಬ್ ಹೆಸ್ರು ಬಂದು ವಂಶಿಕ ಅಡುಗೆ ಮನೆ ಅಂತ ಇವಾಗೇ ಸ್ಟಾರ್ಟ್ ಮಾಡಿರೋದು. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಇವಾಗ ಅದೇ ಬಾಣಲಿಗೆ 3/4 ಕಪ್ಪಷ್ಟು ಶಾವಿಗೆ ಹಾಕಿ ಹುರ್ಕೊತಾ ಇದ್ದೀನಿ. ಇನ್ನು ಎಕ್ಸ್ಟ್ರಾ ತುಪ್ಪ ಏನು ಹಾಕ್ಕೊಂಡಿಲ್ಲ, ಅಷ್ಟೇ ತುಪ್ಪ ಸಾಕಾಗುತ್ತೆ. ಸ್ವಲ್ಪ ಶಾವಿಗೆ ಕಲರ್ ಚೇಂಜ್ ಆಗಬೇಕು, ಅಷ್ಟು ಹುರ್ಕೊಂಡಿದ್ದೀನಿ. ಇವಾಗ ಬೆಲ್ಲ ಕೂಡ ಕರಗೈತೆ. ಆ ಬೆಲ್ಲನ ಒಂದು ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ನಾವು ಟೀ ಕಾಫಿ ಫಿಲ್ಟ್ರ್ ಮಾಡ್ಕೊಳ್ಳೋದ್ರಲ್ಲೇ ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ ನಾನು. ಆ ಬೆಲ್ಲದ ನೀರಲ್ಲೇ ಒಂದು ಅರ್ಧ ನಿಮಿಷ ಶಾವಿಗೆನ ಕ್ಲೀನಾಗಿ ಬೇಯಿಸ್ಕೊತೀನಿ. ಹಾಲೆಲ್ಲ ಹಾಕಿದ್ಮೇಲೆ, ತೆಂಗಿನಕಾಯಿ ಹಾಲು ಹಾಕಿದ್ಮೇಲೆ ಬೇಯಿಸಿದ್ರೆ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೆ ನೋಡಿ, ಹೆಸ್ರು ಬೇಳೆನೂ ಕೂಡ ಕೂಗಿ ನುಣ್ಣಗೆ ಬೆಂದೈತೆ. ಇದನ್ನು ಸ್ವಲ್ಪ ಮಸ್ಕೊತೀನಿ.
ಮಸಿದೆ ಹಾಗೆ ಕೂಡ ಹಾಕ್ಬೋದು, ಬೇಳೆ ಥರ ಕಾಣಿಸುತ್ತೆ ಅಂತ ಈ ಥರ ಮಸ್ಕೋತಿರೋದಷ್ಟೇ. ಒಂದು ಅರ್ಧ ನಿಮಿಷ ಮಸಿದ್ರೆ ಸಾಕು, ನೋಡಿ ನುಣ್ಣಗಾಗ್ಬಿಡುತ್ತೆ. ಇವಾಗ ಒಂದು ಅರ್ಧ ನಿಮಿಷ ಶಾವಿಗೆ ಬೆಂದೈತೆ ಬೆಲ್ಲದ ನೀರಲ್ಲಿ. ಅದಕ್ಕೆ ತೆಂಗಿನಕಾಯಿ ಹಾಲು ಮತ್ತು ಬೆಂದಿರೋಂಥ ಹೆಸ್ರು ಬೇಳೆನೂ ಹಾಕ್ಕೊತ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಂತೂ ತುಂಬ ಚೆನ್ನಾಗಿರುತ್ತೆ, ದೇಹಕ್ಕೂ ಅಷ್ಟೇ ಒಳ್ಳೆಯದು ಹೆಸ್ರುಬೇಳೆ ಪಾಯಸ. ತೆಂಗಿನಕಾಯಿ ಹೆಸ್ರುಬೇಳೆ ಎಲ್ಲ ಹಾಕಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ತೆಂಗಿನಕಾಯಿ ಹಾಲು ಹಾಕಿದ್ದೀನಿ. ನಿಮಗೆ ತೆಂಗಿನಕಾಯಿ ಹಾಲು ಬೇಡ ಅಂತಂದರೆ ಕ್ಲೀನಾಗಿ ನುಣ್ಣಗೆ ರುಬ್ಬಿಟ್ಟು ಇದಕ್ಕೆ ತೆಂಗಿನಕಾಯಿ ಅದು ಹಾಕೋಬೋದು. ಹಾಲು ಬೇಡ ಅಂತಂದರೆ ಕ್ಲೀನಾಗಿ ತೆಂಗಿನಕಾಯಿ ರುಬ್ಬಿಟ್ಟು ಈ ಪಾಯಸಕ್ಕೆ ಹಾಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ನೋಡಿ ಇಷ್ಟ ಆಗೈತೆ. ಆದರೆ ಸಾಕು. ನಾನು ಸ್ಟವ್ ಆಫ್ ಮಾಡಿಕೊಂಡು ದ್ರಾಕ್ಷಿ ಗೋಡಂಬಿ ಹುರ್ಕೊಂಡಿರೋಂಥದ್ದು ಹಾಕ್ಕೊತೀನಿ. ಒಂದು 3 ಏಲಕ್ಕಿ ಕಾಯಿ ಜಜ್ಜಿ ಹಾಕ್ಕೊಂಡಿದ್ದೀನಿ. ಹೆಸ್ರು ಬೇಳೆ ಎಲ್ಲ ಹಾಕಿ ಮಾಡಿರೋದ್ರಿಂದ ದೇಹಕ್ಕಂತೂ ತುಂಬ ಒಳ್ಳೆಯದು ಪಾಯಸ. ಹಾಗೆ ಬಾಯಿಗೂ ಅಷ್ಟೇ ಅಷ್ಟೇ ರುಚಿಯಾಗಿರುತ್ತೆ ಈ ಪಾಯಸ ಅಂತೂ. ನೀವೊಮ್ಮೆ ಈ ವಿಧಾನದಲ್ಲಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ ಪಾಯಸ ಅಂತೂ. ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ ಈ ರೀತಿ ಪಾಯಸ. ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದಂತೂ ಮರಿಬೇಡಿ, ಕಮೆಂಟ್ ಮಾಡಿ. Thank you for watching.